ಸೊ ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Coastal Girl Shilpa from Mangalore. ಇವತ್ತಿನ ವ್ಲಾಗಲ್ಲಿ ಏನಂದರೆ ಒಂದು ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ನಾನು ಮತ್ತು ನನ್ನ ಫ್ರೆಂಡ್ ಕುತ್ತಾರಿಗೆ ಹೋಗ್ತಿದ್ದೇವೆ. ಕುತ್ತಾರಲ್ಲಿ ಕೊರಗಜ್ಜನ ಆದಿಸ್ಥಳ ಉಂಟಲ್ಲ, ಅಲ್ಲಿಗೆ ಹೋಗಬೇಕು ಅಂತ ಮೊನ್ನೆ ಅಂದ್ಕೊಂಡಿದ್ವಿ. ಸೊ ಇವತ್ತು ಹೋಗ್ತಿದ್ದೇವೆ. ಸೊ ನಾವು ಹೋಗುವ ಅದನ್ನು ವ್ಲಾಗ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ನಾನು ಮತ್ತು ನನ್ನ ಫ್ರೆಂಡ್. ನಾವು ಸುರತ್ಕಲಿಂದ ಸ್ಟೇಟ್ ಬ್ಯಾಂಕ್, ಸ್ಟೇಟ್ ಬ್ಯಾಂಕಿಂದ ಅಲ್ಲಿ ನಮಗೆ ಕುತ್ತಾರಿದು ಬಸ್ ಸಿಗ್ತದೆ, ಕುತ್ತಾರಿಗೆ ಹೋಗೋದು. ಸೊ ನಾವು ಹೋಗುವ ಜರ್ನಿಯನ್ನು ವ್ಲಾಗ್ ಮಾಡ್ತಾ ಇದ್ದೇನೆ. ನೋಡುವ ಹೇಗೆ ಹೋಗಿ ಬರ್ತೇವೆ ಅಂತ. ಈಗ ಬೆಳಿಗ್ಗೆ ನಾವು ಇವತ್ತು ಬೇಗ ಹೊರಟಿದ್ದೇವೆ, ಬೇಗ ಹೋಗುವ ಅಂತ ಅಂದ್ಕೊಂಡಿದ್ದೇವೆ. ಲೇಟ್ ಆದರೆ ಮತ್ತೆ ಈಗಿನ ಮಂಗಳೂರಲ್ಲಿ ತುಂಬ ಅಂದರೆ ತುಂಬ ಸೆಕೆ ಅಲ್ಲ, ಮಧ್ಯಾಹ್ನ ಎಲ್ಲ ತುಂಬ ಇರಿಟೇಟ್ ಆಗ್ತದೆ ಸೆಕೆಗೆ. ಸೊ ಬೆಳಿಗ್ಗೆ ಬೇಗ ಹೋದರೆ ಅಲ್ಲಿ ನಿಮಗೆ ಅಷ್ಟು ಜನ ಇರುವುದಿಲ್ಲ, ಆದರೆ ಸ್ವಲ್ಪ ಲೇಟ್ ಲೇಟ್ ಆದರೆ ತುಂಬ ಜನ ಸೇರ್ತಾರೆ ಅಲ್ಲಿ. ಪ್ಲೇಸಲ್ಲಿ ಉಂಟಲ್ಲ, ಅಲ್ಲೆಲ್ಲ ವ್ಲಾಗೆಲ್ಲ ಮಾಡಲಿಕ್ಕಿಲ್ಲ, ಅಲ್ಲಿ ವ್ಲಾಗ್ ಮಾಡಲಿಕ್ಕೆ ಅಲೌಡೇ ಇಲ್ಲ, ಫೋನ್ ಯೂಸ್ ಮಾಡಲಿಕ್ಕೇನಿಲ್ಲ. ಸೊ ನಾನು ಅಲ್ಲಿದೆಲ್ಲ ವ್ಲಾಗ್ ಮಾಡೋದಿಲ್ಲ. ಸೊ ನಾವು ಹೋಗುವ ಜರ್ನಿ, ಹೋಗುದು ಬರುವುದು ಅದನ್ನೆಲ್ಲ ವ್ಲಾಗ್ ಮಾಡ್ತೇನೆ. ನಾವು ಯಾವ ರೀತಿ ಹೇಗೆ ಹೋಗ್ತಿದ್ದೇವೆ ಬಸ್ಸಲ್ಲಿ, ಎಲ್ಲಿಂದ ಹೇಗೆ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡುವ ಅಂತ. ಬನ್ನಿ ಹೋಗುವ. ನನ್ನ ಫ್ರೆಂಡಿಗೆ ಅವಳ ಮನೆಯಲ್ಲಿ ರೆಡಿಯಾಗಿ ಕಾಯ್ತಿದ್ದಾಳೆ. ಅವಳು ಹೇಳ್ತಿದ್ದಾಳೆ ಬೇಗ ಬಾ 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 ಅಂತ. ನಾನೇ ಸ್ವಲ್ಪ ಲೇಟ್ ಆಯಿತು, ನನಗೆ ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಮಾಡಿ ಈಗ ಹೊರಟದ್ದು. ಫಸ್ಟ್ ಅವಳ ಮನೆಗೆ ಹೋಗೋದು, ಅಲ್ಲಿಂದ ನಾವು ಬಸ್ ಹತ್ಕೊಂಡು ಕೊರಗಜ್ಜನ ಟೆಂಪಲ್ಗೆ ಹೋಗೋದು.
ಸೊ ನಾನು ಮತ್ತು ನನ್ನ ಫ್ರೆಂಡ್ ಸುರತ್ಕಲ್ ಬಸ್ ಸ್ಟ್ಯಾಂಡ್ ಬಂದು ರೀಚ್ ಆದ್ವಿ. ನಾವಿಲ್ಲಿ ಯೋಚನೆ ಮಾಡ್ತಿದ್ವಿ ಯಾವ ಸಿಟಿ ಬಸ್ಸಲ್ಲಿ ಹೋಗುವ, ಎಕ್ಸ್ಪ್ರೆಸ್ಸಲ್ಲಿ ಹೋಗುವ ಅಂತ. ಮತ್ತು ಅವಳು ಹೇಳಿದ್ಲು ಎಕ್ಸ್ಪ್ರೆಸ್ಸಲ್ಲೇ ಹೋಗುವ, ಬೇಗ ಹೋಗಬೇಕಲ್ಲ, ಬೇಗ ಮುಟ್ತೇವೆ ಅಂತ. ಸೊ ನಾವು ಎಕ್ಸ್ಪ್ರೆಸ್ ಚೂಸ್ ಮಾಡಿದ್ವಿ. ಇಲ್ಲಿ ಎಕ್ಸ್ಪ್ರೆಸ್ಸಲ್ಲಿ ಸುರತ್ಕಲ್ ಟು ಸ್ಟೇಟ್ ಬ್ಯಾಂಕ್ 30 ತಗೊಳ್ತಾರೆ, ಪರ್ ಪರ್ಸನ್ 30. ನಾನಿಲ್ಲಿ ಟಿಕೆಟ್ ಇದೆಲ್ಲ ವೀಡಿಯೋ ಮಾಡ್ತಿದ್ದೆ. ಆಗ ನನ್ನ ಫ್ರೆಂಡ್ ಕೇಳ್ತಿದ್ಲು, ನೀನು ಎಂತ ಮಾಡ್ತಿದ್ದೀಯಾ ಅಂತ. ಯಾಕೆಂದರೆ ನಾನಲ್ಲಿ ವೀಡಿಯೋದ್ದು ವಾಯ್ಸ್ ಕೊಡ್ತಿಲ್ಲ, ಜಸ್ಟ್ ವೀಡಿಯೋ ರೆಕಾರ್ಡ್ ಮಾಡ್ತಿದ್ದೇನೆ, ವಾಯ್ಸ್ ಓವರ್ ಮನೆಯಲ್ಲಿ ಕೊಡುವ ಅಂತ ಅಂದ್ಕೊಂಡಿದ್ದೆ. ಮತ್ತು ನಮಗೆ ಸುರತ್ಕಲ್ ಟು ಮ್ಯಾಂಗ್ಳೂರ್ ರೀಚ್ ಆಗಲಿಕ್ಕೆ ಒಂದು 30 to 40 minutes ಬೇಕು. ಸೊ ನಾವು ಬಸ್ಸಲ್ಲಿ ಕೂತ್ಕೊಂಡು ನಮ್ಮ ಕರೆಂಟ್ ಲೈಫ್ ಬಗ್ಗೆ, ಅಂದರೆ ಕಾಲೇಜ್ ಲೈಫ್ ಬಗ್ಗೆ ಎಲ್ಲ ಮಾತಾಡ್ತಿದ್ವಿ. ಯಾಕೆಂದರೆ ಈಗ ನಾವು ವರ್ಕಿಂಗ್ ಅಲ್ಲ, ಕಾಲೇಜ್ ಲೈಫೇ ಬೆಸ್ಟ್ ಅಂತ. ಅದನ್ನು ಮಾತಾಡುವಾಗ ಮಾತಾಡುವಾಗ ನಾವು ಬಂದ್ವಿ, ಸ್ಟೇಟ್ ಬ್ಯಾಂಕ್ ರೀಚ್ ಆದ್ವಿ. ಸೊ ಬಸ್ ಇಳಿದು ಇಬ್ಬರು ಹೋಟೆಲ್ ಹುಡುಕ್ತಿದ್ವಿ. ಯಾಕೆಂದರೆ ಬೆಳಿಗ್ಗೆ ನಾವು ಬೇಗ ಹೊರಟದ ಕಾರಣ ತಿಂಡಿ ತಿಂದಿದ್ದಿಲ್ಲ. ಸೊ ತಿಂಡಿ ತಿನ್ನುವ ಅಂತ ನಾವೊಂದು ಹೋಟೆಲ್ ಹುಡುಕುವ, ಈ ಹೋಟೆಲ್ ಒಂದು ನಮಗೆ ಕಣ್ಣಿಗೆ ಕಾಣಿಸಿತ್ತು, ಹೋಟೆಲ್ ಸ್ವಾಗತ್ ಅಂತ, ಪ್ಯೂರ್ ವೆಜಿಟೇರಿಯನ್ ಹೋಟೆಲ್. ಸೊ ಇಲ್ಲಿಗೆ ಹೋದ್ವಿ. ಇಲ್ಲಿ ನಾವು ಪ್ರಿಫರ್ ಮಾಡಿದ್ದು ಮಸಾಲೆ ದೋಸೆ. ಅಂದರೆ ಬೇರೆ ರೀತಿಯ ತಿಂಡಿಗಳೆಲ್ಲ ಇತ್ತು, ನಮಗೆ ಮಸಾಲೆ ದೋಸೆನೇ ಓಕೆ ಅಂತ ಅನಿಸಿತ್ತು. ಇವಳು ಕೂಡ ಮಸಾಲೆ ದೋಸೆನೇ ಓಕೆ ಅಂದು ಇಬ್ಬರು ಕೂಡ. ಸೊ ಮಸಾಲೆ ದೋಸೆ ತಗೊಂಡ್ವಿ. ಸೊ ಇಲ್ಲಿ ಮಸಾಲೆ ದೋಸೆಗೆ ಟೇಸ್ಟ್ ವೈಸ್ ರೇಟಿಂಗ್ ಕೊಡೋದಾದರೆ ನಾನು 10ರಲ್ಲಿ 8 ಕೊಡ್ತೀನಿ. ನನಗೆ ಇಷ್ಟನೇ ಆಯಿತು, ಚೆನ್ನಾಗಿತ್ತು. ಮತ್ತು ನನಗಂತೂ ತುಂಬಾ ಹೊಟ್ಟೆ ಹಸಿದಿತ್ತು. ಬೆಳಗಿನ ತಿಂಡಿ ಮತ್ತು ಚಹಾ ಬೇಕೇ ಬೇಕು, ಇಲ್ಲದಿದ್ದರೆ ಲೈಫೇ ಒಂಥರ ಆ ದಿನವೇ ನಿಮಗೆ ವೇಸ್ಟ್ ಆದಾಗೆ ತಲೆನೋವೆಲ್ಲ ಶುರುವಾಗುತ್ತೆ. ಸೊ ತಿಂಡಿ ವೈಸ್ ಒಳ್ಳೆದಿತ್ತಲ್ಲ, ಸೊ ಒಳ್ಳೆದೊಂದು ತಿಂಡಿ ತಿಂದ್ವಲ್ಲ, ಖುಷಿ ಆಯಿತು. ನೆಕ್ಸ್ಟ್ ನಾವು ಪುನಃ ಸ್ಟೇಟ್ ಬ್ಯಾಂಕಿಗೆ ಬಂದ್ವಿ. ಈಗ ನಮಗೆ ನೆಕ್ಸ್ಟ್ ಹೋಗ್ಲಿಕ್ಕಿರೋದು ಸ್ಟೇಟ್ ಬ್ಯಾಂಕ್ ಟು ಕುತ್ತಾರಲ್ಲ. ಸೊ ಅಲ್ಲೊಬ್ಬರ ಹತ್ರ ಕೇಳಿದ್ವಿ, ಕಂಡಕ್ಟರ್ ಹತ್ರ. ಅವ್ರು ಹೇಳಿದರು ಸ್ವಲ್ಪ ವೆಯ್ಟ್ ಮಾಡಿ, ಈಗ ಬಸ್ ಬರುತ್ತೆ ಅಂತ.
ನೋಡುವಾಗ ಆಗಲೇ ಬಸ್ ಬಂತು. ಬಸ್ಸಲ್ಲಿ ಕಂಡಕ್ಟರ್ ಹೇಳಿದರು ಬಸ್ಸಲ್ಲಿ ಹೋಗಿ ಕೂತ್ಕೊಳ್ಳಿ ಅಂತ. ಮತ್ತು ಅವರು ನಮ್ಮದು ಟಿಕೆಟ್ ಕೂಡ ತಗೊಂಡ್ರು. ಇಲ್ಲೀಗ ಕುತ್ತಾರಿಗೆ ಹೋಗಲಿಕ್ಕೆ State Bank to Kuthar per ಪರ್ಸನ್ಗೆ 20 ತಗೊಳ್ತಾರೆ. ಇವರು ಟಿಕೆಟ್ ಎಲ್ಲ ತಗೊಂಡ್ರು. ಒಂದು ಟಿಕೆಟ್ ಆದ ಕೂಡಲೇ ಕಂಡಕ್ಟರ್ ಮತ್ತು ಡ್ರೈವರು ಹೊರಗಡೆ ತಿಂಡಿ ತಿನ್ನಲಿಕ್ಕೆ ಎಲ್ಲಿಗ ಹೋದರು. ಆಗ ನಮ್ಮ ಬಸ್ಸಿನ ಸೈಡಲ್ಲಿ ಒಂದು ಬಸ್ ಕುತ್ತಾರಿಗೆ ಪಾಸ್ ಆಯಿತು. ಅವ್ರು ಹೇಳ್ತಿದ್ರು ಕಂಡಕ್ಟರ್ kuthar kuthar ಅಂತ. ಆದರೆ ನಮಗೆ ಈ ಬಸ್ ಇಳಿದು ಇನ್ನೊಂದು ಬಸ್ಸಲ್ಲಿ ಹೋಗುವ ಹಾಗಿಲ್ಲ, ನಾವು ಆಲ್ರೆಡಿ ಟಿಕೆಟ್ ತಗೊಂಡಾಯ್ತಲ್ಲ. ಸೊ ನನ್ನ ಫ್ರೆಂಡ್ ಅದನ್ನೇ ಮಾತಾಡ್ತಿದ್ದು, ಇದು ಕೂಡ ಒಂದೊಂದು ಟ್ರಿಕ್ಸ್ ಅಲ್ಲ ಕಂಡಕ್ಟರ್ನವರದ್ದು ಅಂತ. ನಮಗೆ ಗೊತ್ತಿಲ್ಲ ಅಲ್ಲ ನೆಕ್ಸ್ಟ್ ಅಂದರೆ ಇದಕ್ಕಿಂತ ಮೊದಲೊಂದು ಬಸ್ ಉಂಟು ಅಂತ. ಆದರೆ ಅದು ಬಸ್ಸು ಹೋಯಿತು ನಮಗೆ. ಅದೇ ನಾನು ಮತ್ತು ನನ್ನ ಫ್ರೆಂಡ್ ಮಾತಾಡಿ ನಗಾಡ್ತಿದ್ವಿ. ನೆಕ್ಸ್ಟ್ ಈ ಬಸ್ಸು ಕೂಡ ಹೋಗುವ ಹೊತ್ತಾಯಿತು. ಸೊ ಈಗ ನಾವು ಆನ್ the way ಬಸ್ಸಲ್ಲಿ ಹೋಗ್ತಿದ್ದೇವೆ. ಇಲ್ಲಿ ಇದೊಂದು ನನಗೆ ವ್ಯೂ ತುಂಬ ಇಷ್ಟ ಆಯಿತು. ಸೊ ಅದನ್ನು ನಾನು ರೆಕಾರ್ಡ್ ಮಾಡ್ತಿದ್ದೆ. ನಂಗನ್ಸುತ್ತೆ ಒಂದು ಸ್ವಲ್ಪ ಹೊತ್ತಲ್ಲಿ ನಾವು ಕುತ್ತಾರಿಗೆ ರೀಚ್ ಆಗ್ತೇವೆ ಅಂತ. ಫೈನಲಿ ನಾವು ಕುತ್ತಾರಿಗೆ ಬಂದು ರೀಚ್ ಆದ್ವಿ. ಇಲ್ಲಿ ನಿಮಗೆ ರೋಡ್ ಸೈಡೇ ಅಜ್ಜನಿಗೆ ಕೊಡುವ ಬೀಡ ಪ್ರಸಾದ ಎಲ್ಲ ಮಾರ್ತಾರೆ, ನಾವು ಬೇಕಿದ್ರೆ ತಗೊಳ್ಬೋದು. ಇಲ್ಲಿ ನಿಮಗೆ ಬಸ್ಸಲ್ಲಿ ಇಳಿದು ಒಂದು 10 ಮಿನಿಟ್ಸ್ ನಡಿಬೇಕು ಅಜ್ಜನ ಆದಿಸ್ಥಳಕ್ಕೆ ರೀಚ್ ಆಗಲಿಕ್ಕೆ. ಸೊ ನಿಮ್ಮ ಓನ್ ವೆಹಿಕಲಲ್ಲಿ ಹೋಗೋದಾದರೆ ಅಜ್ಜನ ಆದಿಸ್ಥಳದ ಎದುರಿಗೆ ತನಕ ಗಾಡಿಯೆಲ್ಲ ಹೋಗ್ತದೆ, ಅಲ್ಲಿ ಪಾರ್ಕಿಂಗ್ ಎಲ್ಲ ಪ್ಲೇಸ್ ಉಂಟು. ನಾವಿಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡಿದ ಕಾರಣ ನಮಗೆ ಬಸ್ಸಲ್ಲಿ ಇಳಿದು ಸ್ವಲ್ಪ ಒಂದು 10 ನಿಮಿಷ ನಡಿಲಿಕ್ಕುಂಟು. ಸೊ ಫೈನಲಿ ನಾವು ಅಜ್ಜನ ಆದಿಸ್ಥಳಕ್ಕೆ ಬಂದು ರೀಚ್ ಆದ್ವಿ. ಅಜ್ಜನ ಆಶೀರ್ವಾದ ಕೂಡ ತಗೊಂಡ್ವಿ. ತುಂಬ ಅಂದರೆ ತುಂಬ ಪಾಸಿಟಿವ್ ಎನರ್ಜಿ ಸಿಗುತ್ತೆ ಇಲ್ಲಿಗೆ ಬಂದಾದಮೇಲೆ. ನನಗಂತೂ ತುಂಬಾ ತುಂಬಾ ಖುಷಿ ಆಯಿತು. ನಾವು ಬ್ಯಾಕ್ ಟು ಮ್ಯಾಂಗ್ಳೂರ್ ಬಂದು ರೀಚ್ ಆದ್ವಿ. ಇಲ್ಲಿ ಹೊಟ್ಟೆಗೆ ಏನಾದರೂ ತಿನ್ನುವ ಅಂತ ಮ್ಯಾಂಗ್ಳೂರ್ ಫೇಮಸ್ ಐಡಿಯಲ್ಗೆ ಹೋದ್ವಿ. ಇದು ಕೂಡ ಒಂದು ಪ್ಯೂರ್ ವೆಜಿಟೇರಿಯನ್ ಹೋಟೆಲ್. ಇಲ್ಲಿ ನಾವು ಸೂಪ್ ಮತ್ತು ಕಾಂಬೋ ಆಫರ್ ಇದರಲ್ಲಿ ಫ್ರೈಡ್ ರೈಸ್ ನೂಡಲ್ ಬರುತ್ತೆ, ಅದನ್ನು ಆರ್ಡರ್ ಮಾಡಿದ್ವಿ. ಇಲ್ಲಿದ್ದು ಟೇಸ್ಟ್ ಬಗ್ಗೆ ಹೇಳುವ ಎಂಥ ಮಾತೇ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ. ನನಗೆ ಮತ್ತು ಅವಳಿಗೆ ಇಬ್ಬರಿಗೂ ಎಲ್ಲ ಇಷ್ಟ ಆಯಿತು. ಈ ಐಸ್ ಕ್ರೀಮ್ ಇದ್ದು ಹೆಸರು ಐಸ್ ಕ್ರೀಮ್ ಅಂತ ಹೇಳೋಕ್ಕಾಗಲ್ಲ, ಇದು juice with ice cream, royal falooda ಅಂತ ಐಡಿಯಲಲ್ಲಿ ಸಿಗುತ್ತೆ. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ನಾನು ಹೆಚ್ಚಿಗೆ ಐಡಿಯಲ್ಗೆ ಹೋದಾಗ ಇದನ್ನೇ ತಗೊಳ್ಳೋದು, ಅವಳಿಗೆ ಕೂಡ ಇಷ್ಟ. ಇದರ ಟೇಸ್ಟ್ ವೈಸ್ ತುಂಬ ಚಂದ ಉಂಟು. ನೀವು ಒಮ್ಮೆ ಹೋಗಿದಾಗ ಟ್ರೈ ಮಾಡಿ ಐಡಿಯಲ್ಗೆ. ನನಗಂತೂ ಇದು ತುಂಬ ಖುಷಿಯಾಗುತ್ತೆ, ಇಷ್ಟನೂ ಆಗುತ್ತೆ. ಹೆಚ್ಚಿನ ಟೈಮ್ ನಾನು ಐಡಿಯಲ್ಗೆ ಹೋದಾಗ ಇದನ್ನೇ ತಗೊಳ್ಳೋದು. ಫೈನಲಿ ದೇವರ ದರ್ಶನ ಆಯಿತು, ಹೊಟ್ಟೆ ಪೂಜೆ ಕೂಡ ಆಯಿತು. ಈಗ ನಾವು ನಮ್ಮ ಮನೆಗೆ ಹೊರಡ್ತಿದ್ದೇವೆ. ನಾವೀಗ ಮ್ಯಾಂಗ್ಳೂರ್ ಟು ಸುರತ್ಕಲ್ ಹೋಗಬೇಕಲ್ಲ, ಈಗ ನಾವು ಸಿಟಿ ಬಸ್ ಪ್ರಿಫರ್ ಮಾಡಿದ್ವಿ. ಸಿಟಿ ಬಸ್ಸಲ್ಲಿ ಹೋಗುವ ಅಂತ ಅನಿಸಿತು. ಈಗ ರಿಟರ್ನ್ ಹೋಗುವಾಗ ಮ್ಯಾಂಗ್ಳೂರ್ ಟು ಸುರತ್ಕಲ್ಗೆ ಇಲ್ಲಿ ಸಿಟಿ ಬಸ್ಸಲ್ಲ, ಸೊ ಪರ್ ಪರ್ಸನ್ಗೆ 24 ತಗೊಳ್ತಾರೆ. ಸೊ ನಮಗಿಬ್ಬರು ಇದ್ವಲ್ವ, 48 ತಗೊಂಡ್ರು. ಫೈನಲಿ ಅಜ್ಜನ ಹತ್ರ ಹೋಗಿ ಬಂದ್ವಲ್ಲ, ತುಂಬಾ ಖುಷಿಯಾಯಿತು. ನಾನು ಈ ವ್ಲಾಗ್ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಈ ವ್ಲಾಗ್ ಎಂಡಿನಲ್ಲಿ ನಾನು ನಿಮಗೆ ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟು ಮಾಡಿ. ಓಕೆ, ಬಾಯ್ ಬಾಯ್. ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ.